ನಮಸ್ಕಾರ, ಆ, ನಾನು ಸರ್ಫರಾಜ್ ಖಾನ್. ಆ, ಈಗ ಸದ್ಯಕ್ಕೆ ಪ್ರೈವೇಟ್ ಸೆಕ್ರೆಟರಿ ಜಮೀರ್ ಅಹಮದ್ ಖಾನ್ ಸಾಹೇಬರಿಗೆ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಹಿಂದೆ ತಮಗೆಲ್ಲ ನಾನು ಪರಿಚಯ ಇದ್ದೀನಿ. ಜಾಯಿಂಟ್ ಕಮಿಷನರ್ ಆಗಿ, ಅಡಿಷನಲ್ ಕಮಿಷನರ್ ಆಗಿ, ಮತ್ತು ಕೆಲವೊಂದು ಕಾಲದಲ್ಲಿ ಸ್ಪೆಷಲ್ ಕಮಿಷನರ್ ಆಗಿ ಕೆಲಸ ಮಾಡಿದ್ದೀನಿ. ಆ, ತಪ್ಪು ಮಾಹಿತಿ ಕೊಟ್ಟು, ಚಾನೆಲ್ಸಲ್ಲಿ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟು ಎಲ್ಲ ಕಡೆ ಇದು ವೈರಲ್ ಮಾಡ್ತಾ ಇದ್ದಾರೆ, ವಿಡಿಯೋಗಳು ವೈರಲ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನು ಹೇಳ್ತದೆ ಅಂತ ಹೇಳಿದ್ರೆ, ನಾನು ಅಕ್ರಮವಾಗಿ ಒಂದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ತಾರಕಾ ಜಲಾಶಯದಲ್ಲಿ ಮತ್ತು ಅದಕ್ಕೆ ಯಾವುದೇ ತರ ಲೈಸೆನ್ಸ್ ಆಗಿರ್ಬೋದು ಮತ್ತೆ ಪರ್ಮಿಷನ್ ಆಗದೆ ಇರೋದು, ಆ, ನಾನು ಇದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ಅಂತ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ. ಮೊದಲನೇದಾಗಿ ನನಗೆ ಗೊತ್ತಿರೋರು ಪ್ರತಿಯೊಬ್ಬರಿಗೂ ಗೊತ್ತಿದೆ, ಇದು ಎರಡು ಸಾವಿರದ ಆರು ನಾನು ಈ ಆಸ್ತಿಯನ್ನು ಕೊಂಡ್ಕೊಂಡಿದ್ದೆ. ಇದರಲ್ಲಿ ನಾನು ಫಾರ್ಮ್ ಹೌಸ್ ಕೊಂಡ್ಕೊಳ್ಳಿಕ್ಕೆ ನಾನು ನನ್ನ ಹತ್ರ ಎಲ್ಲ ರೀತಿಯ ಪರ್ಮಿಷನ್, ಅದೊಂದು ಪಂಚಾಯತಿದ ಪರ್ಮಿಷನ್ ನಾನು ತಗೊಂಡಿರೋದು, ಮತ್ತೆ ಇದು ಪಂಚಾಯತಿದು ಪರ್ಮಿಷನ್, ಕಂದಾಯ ಕಟ್ಟಿರೋದು ಇದು ಮಾಹಿತಿ, ಮತ್ತೆ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿರೋದಂತ ಮಾಹಿತಿ. ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಎನ್ ಒ ಸಿ ತಗೊಂಡಿದ್ದೀನಿ. ಮತ್ತೆ ಇದು ಮತ್ತೆ ಪ್ರವಾಸ ಪ್ರವಾಸೋದ್ಯಮ ಇಲಾಖೆಯಲ್ಲಿ ನಾನು ಪರ್ಮಿಷನ್ ತಗೊಂಡಿದ್ದೀನಿ.
ಪ್ರವಾಸೋದ್ಯಮ ಇಲಾಖೆಯಿಂದ ಪಡೆದಿದ್ದು.
ಹೋಮ್ ಸ್ಟೇಗೆ ಮತ್ತೆ ರೆಸಾರ್ಟ್ಗೆ ಸಾಕಷ್ಟು ವ್ಯತ್ಯಾಸಗಳಿದೆ. ಹೋಮ್ ಸ್ಟೇ ಅಂದ್ರೆ ಇರೋ ಮನೆಯಲ್ಲಿ ನಾವು ನಡ್ಸ್ ನಡ್ಕೊಂಡು ಹೋದ್ರೆ, ಇಲ್ಲೇ ಒಂದು ಏನಾದ್ರೆ ವೀಕೆಂಡ್ಸ್ ಅಲ್ಲಿ ನಾವು ಅತಿಥಿಗಳೇನು ಬರ್ತಾರೆ, ಆ ಅತಿಥಿಗಳಿಗೆ ನಾವೇನ್ ಮಾಡ್ತೀವಿ, ಅವ್ರ ಊಟಕ್ಕೆ ನಾವು ಚಾರ್ಜ್ ಮಾಡ್ತೀವಿ. ಏನಕ್ಕೆ ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ನಾನು ರಿಟೈರ್ ಆಗ್ತಾ ಇದ್ದೀನಿ ಒಂದು ಆರು ತಿಂಗಳಲ್ಲಿ. ನಾನು ಒಂದು ಏನೋ ಒಂದು ನನಗೆ ನನ್ನ ಅಡ್ವೆಂಚರು, ನನಗೆ ನೇಚರ್ ಅಂತ ತುಂಬಾ ಇಷ್ಟ. ನಾನು ಇಲ್ಲಿ ಇದ್ಕೊಂಡು ಜೊತೆ ಜೊತೆಗೆ ನನಗೂ ಒಂದು ಏನೋ ಒಂದು ಜೀವನದ ಒಂದು ದಾರಿ ಆಗುತ್ತೆ. ರಿಟೈರ್ ಆದ್ಮೇಲೆ ನನ್ನ ಪ್ಯಾಷನ್ ನಾನು ಏನಿತ್ತು ನನ್ನ ಲೈಫಲ್ಲಿ ಇತ್ತು, ನನಗೆ ಮಾಡೋಕ್ಕಾಗಿಲ್ಲ. ರಿಟೈರ್ಮೆಂಟ್ ಆದಾದ್ರೂ ನಾನು ಮಾಡೋಣ ಅಂತ ನನಗೆ ಇಷ್ಟ ಇದು. ಇದು ಫಾರ್ಮ್ ಹೌಸ್ ಮಾಡೋದಾಗ್ಲಿ, ಒಂದು ಹೋ- ಇದು ಕಾನೂನುಬದ್ಧವಾಗಿ ಒಂದು ಹೋಮ್ ಸ್ಟೇ ಮಾಡೋದು ತಪ್ಪ? ಇದರಲ್ಲಿ ಯಾವ ರೀತಿ ನ- ಇದು ನನಗೆ ಇದು ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಎಲ್ಲ ತಪ್ಪು ತಪ್ಪು ಮಾಹಿತಿ ಕೊಟ್ಟು ಮೀಡಿಯಾ ಇದ್ರೆ ರೆಸ್ಪಾನ್ಸಿಬಲ್ ಆಗಿ ಹೇಳ್ಬೇಕು. ನಾನು ಮಾತಾಡ್ಬೇಕು ಆಗ್- ಆಗ್ಬೋದಾಯ್ತು, ನಾನು ಕೇಳಬೇಕಾಯ್ತು, ನೀವು ಯಾಕೆ ನೀವು ಆ, ಮ- ಇದು ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ದೀರಾ ಅಂತ. ಸೀನಿಯರ್ ಅಧಿಕಾರಿ ಮೇಲೆ ಓ, ಈ ರೀತಿ ಒಂದು ತಪ್ಪು ಆರೋಪ ಮಾಡೋದು ಮತ್ತೆ ಈ ತರ ಯಾವುದೇ ಪರ್ಮಿಷನ್ ಇಲ್ಲ ಅಂತ ಯಾರು ನಿಮ್ಗೆ ಹೇಳಿದ್ದಾರೆ? ಇದು ಯಾರು ಮಾಹಿತಿ ಕೊಟ್ಟಿದ್ದಾರೆ ತಮಗೆ ಪರ್ಮಿಷನ್ ಇಲ್ಲ ಅಂತ ಹೇಳ್ಬಿಟ್ಟು? ಈಗ ಆಕ್ಟಿವಿಸ್ಟ್ ಅಂತ ಹೇಳ್ಬಿಟ್ಟು ಮಾತಾಡ್ತಾರಲ್ಲ, ಅದರಲ್ಲಿ ಯಾವತ್ತು ಬಂದು ತಾರಕ ಜಲಾಶಯಲ್ಲಿ ಇಲ್ಲಿ ಸಮಸ್ಯೆಗಳನ್ನ ಯಾವ ತನ ಬಂದು ನೋಡಿದ್ದಾರೆ ಯಾರನ್ನ, ಇಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು? ನನ್ನ ಮನೆ ಒಂದು ಫಾರೆಸ್ಟ್ ಆಫೀಸ್ ತರ ಕೆಲಸ ಮಾಡುತ್ತೆ. ಆಫೀಸರ್ಸ್ ರಾತ್ರಿ ದಿನ ರಾತ್ರಿ ಇಲ್ಲಿ ಬರ್ತಾರೆ, ನೋಡ್ತಾರೆ, ಪೆಟ್ರೋಲಿಂಗ್ ಮಾಡ್ತಾರೆ, ನಾವು ಸಪೋರ್ಟ್ ಮಾಡ್ತೀವಿ. ಏನಾದ್ರೂ ಸಮಸ್ಯೆ ಆದ್ರೆ ನಮ್ ಕೆಲಸ ಮಾಡೋರು ಇಮಿಡಿಯೇಟ್ ಆಗಿ ಫಾರೆಸ್ಟ್ ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಪೊಲೀಸ್ ಮೇಲೆ ಅಕ್ರಮ ಅಂತ ಹೇಳಿ ಇಪ್ಪತ್ತು ವರ್ಷ ನಂತರ ಅಕ್ರಮ ಕಾಣಿಸ್ತಾ ಇದೆಯಾ ಇವರಿಗೆಲ್ಲ? ಯಾವುದೇ ತರ ತುಂಬಾ ಮೀಡಿಯಾದವರು ಮಾತಾಡುವಾಗನೂ ಸ್ವಲ್ಪ ಗಂಭೀರವಾಗಿ ಮಾತಾ. ರೂಪೇಶ್ ರಾಜಣ್ಣ ಅಂತ ಬೇರೆ ಹುಟ್ಕೊಂಡಿದ್ದಾನೆ. ಅವನು ಬಂದ್ಬಿಟ್ಟು ಎಲ್ಲ ಕಡೆ ಅವನು ನನ್ನ ಆಫೀಸಲ್ಲಿ ಬಂದಿದ್ದ. ಅವನೇನು ನಾನು ಸರ್ ನಾನು ಹಿಜಾಬ್ ಬಗ್ಗೆ ಕೆಲಸ ಮಾಡ್ತೀನಿ, ಅದ್ರ ಬಗ್ಗೆ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೇರವಾಗಿ ಸರ್ ನಮ್ಗೆ ಏನಾದ್ರು ಫ- ಧನ ಸಹಾಯ ಇದು ಏನಪ್ಪ ದುಡ್ಡು ಕೊಡಿ ಸರ್ ನಮ್ಗೆ, ನಾವು ಎಲ್ಲ ಸ- ಸ- ಚಟುವಟಿಕೆ ಮಾಡ್ತೀವಿ ಅಂತಂತ ಇಂಥ ಬ್ಲಾಕ್ ಮೇಲರ್ಸ್ ಎಲ್ಲ ಸಮಾಜದಲ್ಲಿ ಹುಟ್ಕೊಂಡು ನನ್ಗೆ ಹೇಳ್ದಾನೆ, ಸರ್ ನಾನು ದೊಡ್ಡ ಸೆಲೆಬ್ರಿಟಿ, ನಾನು ನಾನು ಯಾವ್ದದು ಬಿಗ್ ಬಾಸ್ ಬಿಗ್ ಬಾಸ್ ಅಲ್ಲಿ ನಾನು ತುಂಬಾ ಪಾಪ್ಯುಲರ್ ಆಗಿದ್ದೀನಿ ಅಂತ ಹೇಳಿದಾಗ ಇದನ್ನ ಲೈಸೆನ್ಸ್ ಅವನಿಗೆ ಬ್ಲಾಕ್ ಮೇಲ್ ಮಾಡಿ ಎಕ್ಸ್ಟಾರ್ಷನ್ ಮಾಡ್ಲಿಕ್ಕೆ ಫೋನ್ ಮಾಡಿ ಒಂದ್ ಇಪ್ಪತ್ತು ಸತಿ ನಮ್ಮ ಕೆಲಸ ಮಾಡೋರಿಗೆ ಫೋನ್ ಮಾಡಿದ್ದಾನೆ. ಮತ್ತೆ ಇಲ್ಲಿ ಊರವ್ರಿಗೆಲ್ಲ ಮಾಡಿಸಿ ಇನ್ಸ್ಟಿಗೇಟ್ ಮಾಡಿಸಿದ್ದಾನೆ, ಮೀಡಿಯಾದವ್ರಿಗೆ ಫೋನ್ ಮಾಡಿಸಿದ್ದಾನೆ, ತಹಸೀಲ್ದಾರ್ಗಳಿಗೆ, ಅಸಿಸ್ಟೆಂಟ್ ಕಮಿಷನರ್ಗೆ, ತಾಸ ವಿಲೇಜ್ ಅವರಿಗೆಲ್ಲ ಬೆದರಿಸ್ತಾನೆ, ಪೊಲೀಸವ್ರಿಗೆ ಬೆದರಿಸ್ತಾನೆ. ಇನ್ ಮುಂದಿನ ದಿನದಲ್ಲಿ ಅವನ ಬಗ್ಗೆ ನಾನು ಖಂಡಿತವಾಗ್ಲೂ ಕ್ರಮ ತಗೊಂತೀವಿ. ಮತ್ತೆ ಇಲ್ಲಿರೋದಂತ ಮತ್ತೆ ನಾನು ತಮ್ಗೆಲ್ಲರೂ ಕಳಕಳಿ ಮನವಿ ಮಾಡ್ಕೊಂತೀನಿ, ಇದರಲ್ಲಿ ಯಾವುದೇ ತರ ಅಕ್ರಮವಾಗಿಲ್ಲ. ನಾನೆಲ್ಲ ನನ್ನ ಮಾಹಿತಿ ನಾನು ತಮಗೆ ಫೇಸ್ಬುಕ್ ಅಲ್ಲಿ ನಾನು ಶೇರ್ ಮಾಡ್ತೀನಿ, ಎಲ್ಲ ಡಾಕ್ಯುಮೆಂಟ್ಸ್ ಶೇರ್ ಮಾಡ್ತಿದ್ದೀನಿ.